ನಮಸ್ಕಾರ, ಮನಸಾರೆ ಕನ್ನಡ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಮಹಾವಿಷ್ಣುವಿನ ವಿಶ್ವರೂಪ ದರ್ಶನ. ನಾವಿವತ್ತಿರೋದು ವಿಶ್ವದ ಅತಿ ಎತ್ತರದ ಮಹಾವಿಷ್ಣುವಿನ ಏಕಶಿಲಾ ಮೂರ್ತಿಯ ಬಳಿ. 108 ಅಡಿ ಎತ್ತರವಿರುವ ಏಕಶಿಲಾ ಮೂರ್ತಿ ಮಹಾವಿಷ್ಣು ವಿಶ್ವರೂಪಂ ಹಾಗೂ ಕೋದಂಡರಾಮಸ್ವಾಮಿ ದೇವಸ್ಥಾನ. ಇದು ಇರೋದು ಬೆಂಗಳೂರಿನ ಕೋರಮಂಗಲದ ಈಜಿಪುರದಲ್ಲಿ. ಸತತ 15 ವರ್ಷದ ಪರಿಶ್ರಮದ ನಂತರ ಈ ವಿಗ್ರಹ ಇತ್ತೀಚೆಗಷ್ಟೇ ಲೋಕಾರ್ಪಣೆಗೊಂಡಿದೆ. ವಿಶ್ವದಲ್ಲೇ ಅತಿ ಎತ್ತರದ ವಿಷ್ಣುವಿನ 108 ಅಡಿ ಎತ್ತರದ ಏಕಶಿಲಾ ಮೂರ್ತಿ ಇದು. ಈ ಮೂರ್ತಿಯನ್ನ ತಮಿಳುನಾಡಿನ ತಿರುವಣ್ಣಾಮಲೈನಿಂದ ಈ ಕಲ್ಲಿನ ಮೂರ್ತಿಯನ್ನ ಕೆತ್ತಲಾಗಿದೆ. ನಂತರ ಇದನ್ನ ಬೆಂಗಳೂರಿಗೆ ತಂದು ಸ್ಥಾಪಿಸಲಾಗಿದೆ. ಇದು ನೀವು ನೋಡ್ತಾ ಇರೋದು ಕೋದಂಡರಾಮಸ್ವಾಮಿ ದೇವಸ್ಥಾನ. 70 ವರ್ಷಗಳಷ್ಟು ಹಳೆಯದಾದಂತಹ ಈ ದೇವಸ್ಥಾನದ ಆವರಣದಲ್ಲೇನೆ ಈಗ ನಿರ್ಮಾಣವಾಗಿರುವಂತಹ ವಿಶ್ವರೂಪಂ ವಿಷ್ಣುವಿನ ದರ್ಶನ ನಮಗೆ ಸಿಗುತ್ತೆ. ಇಡೀ ಜಗತ್ತಿನ ವಿಶಿಷ್ಟ ಮತ್ತು ವಿಶೇಷ ಏಕಶಿಲಾ ವಿಗ್ರಹ ಇದು. ಮಹಾವಿಷ್ಣುವಿನ ಈ ವಿಗ್ರಹದಲ್ಲಿ ನಮಗೆ ಶಿವ, ವಿನಾಯಕ, ನರಸಿಂಹದೇವರು, ಬ್ರಹ್ಮದೇವರು, ಆಂಜನೇಯ, ಅಗ್ನಿ, ಗರುಡ ಎಲ್ಲವೂ ಕೂಡ ಕಾಣಸಿಗುತ್ತೆ. 11 ತಲೆ, 16 ಕೈಗಳು, 40 ದೇವತೆಗಳು. ನಾವು ಹತ್ತಿರದಿಂದ ಗಮನಿಸಿ ನೋಡಿದಾಗ ನಾವು ಈ ಏಕಶಿಲೆಯಲ್ಲಿ ಕಾಣಬಹುದಾದಂತಹ 108 ದೇವರುಗಳ ಕೆತ್ತನೆಯನ್ನ ನಾವು ನೋಡಬಹುದು. ಈ ವಿಗ್ರಹವನ್ನ ಕೆತ್ತನೆ ಮಾಡೋದಕ್ಕೆ ಸುಮಾರು 13ರಿಂದ 15 ವರ್ಷಗಳ ಪರಿಶ್ರಮ ಇದೆ.
2010ರಲ್ಲಿ ಇದರ ಸ್ಥಾಪನೆ ಆರಂಭಗೊಂಡಿತು. ನಂತರ ಇದು ಪೂರ್ಣಗೊಳ್ಳೋದಕ್ಕೆ ಸುಮಾರು 15 ವರ್ಷಗಳನ್ನು ತೆಗೆದುಕೊಂಡಿದೆ. ಹಾಗೂ ಇದನ್ನು ತಮಿಳುನಾಡಿನಿಂದ ಈ ವಿಗ್ರಹವನ್ನು ಸಾಗಿಸಬೇಕಾದ್ರೆ ಕರ್ನಾಟಕಕ್ಕೆ, ಅದರಲ್ಲೂ ಬೆಂಗಳೂರಿಗೆ ಬರೋ ಅಷ್ಟೊತ್ತಿಗೆ ಸುಮಾರು 6 ತಿಂಗಳ ಕಾಲ ಸತತ ಪ್ರಯತ್ನವನ್ನು ಪಟ್ಟಿದ್ದಾರೆ. ಇದು ಕೋದಂಡರಾಮಸ್ವಾಮಿ ದೇವಸ್ಥಾನ. ಇದು ಒಳಭಾಗದಲ್ಲಿ ಇರುವಂತಹ ದೇವರ ವಿಗ್ರಹಗಳು. ಇನ್ನು ಈಗ ಅನಾವರಣಗೊಂಡಿರುವಂತಹ ವಿಗ್ರಹ ಬಂದು ದೇವಸ್ಥಾನದ ಆವರಣದಲ್ಲಿ ಮುಂಭಾಗದಲ್ಲಿ ನಮಗೆ ಕಾಣೋದಕ್ಕೆ ಸಿಗುತ್ತೆ.
ಈ ವಿಶ್ವಪ್ರಸಿದ್ಧ ಮಹಾವಿಷ್ಣುವಿನ ದರ್ಶನವನ್ನ ನೀವು ಪಡಿಬೇಕು ಅಂತಂದ್ರೆ ನೀವು ಬೆಂಗಳೂರಿನ ಕೋರಮಂಗಲದಲ್ಲಿ ಇರುವಂತಹ ಈಜಿಪುರದ ಈ ಮಹಾವಿಷ್ಣುವಿನ ಕೋದಂಡರಾಮಸ್ವಾಮಿ ದೇವಸ್ಥಾನಕ್ಕೆ ಬರಬೇಕಾಗತ್ತೆ. ಇನ್ನು ನೀವು ಇಲ್ಲಿಗೆ ಹೇಗೆ ಹೋಗ್ಬೇಕು ಅನ್ನೋದನ್ನ ನೋಡೋದಾದ್ರೆ ಮೆಜೆಸ್ಟಿಕ್ನಿಂದ ಮತ್ತು ಮಾರ್ಕೆಟ್ನಿಂದ ಎರಡು ಕಡೆಯಿಂದಲೂ ಕೂಡ ನಾವು ಈ ದೇವಸ್ಥಾನಕ್ಕೆ ಹೋಗೋದಕ್ಕೆ ಬಸ್ಸಿನ ವ್ಯವಸ್ಥೆ ಇರುತ್ತೆ. ಹಾಗೂ ಮೆಜೆಸ್ಟಿಕ್ನಿಂದ 10 ಕಿಲೋಮೀಟರ್ಗಳಷ್ಟು ದೂರ ಆಗುತ್ತೆ.